Hi, hello everyone, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಬಂದು ಎಲ್ಲರ ಮನೆ ಅಂಗಳದಲ್ಲಿ ಸಿಗುವಂತಹ ದೊಡ್ಡಪತ್ರೆ ಎಲೆಯ ಬಗ್ಗೆ ವಿಶೇಷವಾದ ಒಂದು ವಿಡಿಯೋ ಮಾಡೋಣ ಅಂತ ಹೇಳಿಬಿಟ್ಟು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಹಾಗಿದ್ದರೆ ಇದರಿಂದ ನಮಗೆ ಏನೆಲ್ಲ ಯೂಸ್ ಆಗುತ್ತೆ ತಿಳ್ಕೊಳ್ಳೋಣ. ಮನೆಯ ಹಿತ್ತಲಲ್ಲಿ ಮತ್ತು ತೋಟದಲ್ಲಿ ಸುಲಭವಾಗಿ ಬೆಳೆಸಬಹುದಂಥ ದೊಡ್ಡಪತ್ರೆ ಗಿಡದ ಎಲೆಯ ಬಗ್ಗೆ ಮಾಹಿತಿನ ನೋಡೋಣ. ಮನುಷ್ಯರಲ್ಲಿ ಕಾಡುವಂತಹ ಶೀತ, ಕೆಮ್ಮು ಮತ್ತು ಕಫ ಇಂಥ ಸಣ್ಣ ಪುಟ್ಟ ಕಾಯಿಲೆಗಳಿಗೆ ಇದೊಂದು ಮನೆಮದ್ದು ಅಂತಲೇ ಹೇಳ್ಬೋದು. ಇದಕ್ಕೆ ಹಲವಾರು ಹೆಸರುಗಳಿಂದ ಕರೀತಾರೆ. ಪುಷ್ಪ ಬೇರಿ ಮತ್ತು ಕರ್ಪೂರದ ಬಳ್ಳಿ, ಸಾಂಬಾರು ಬಳ್ಳಿ ಇಂತಹ ಹಲವಾರು ಹೆಸರುಗಳಿಂದ ಇದನ್ನು ಕರೀತಾರೆ. ನಮ್ಮ ಕಡೆ ಎಲ್ಲ ಇದನ್ನು ದೊಡ್ಡಪತ್ರೆ ಎಲೆ ಅಂತಲೇ ಕರೀತಾರೆ. ಕೆಲವೊಂದು ಕಡೆ ಕೆಲವೊಂದು ಥರ ಹೆಸರುಗಳನ್ನು ಇಟ್ಕೊಂಡಿರ್ತಾರೆ. ಸೊ ಇದು ದೊಡ್ಡಪತ್ರೆಯಿಂದ ನಮಗೆ ಏನೆಲ್ಲ ಯೂಸ್ ಆಗುತ್ತೆ? ಇದು ಬಂದು ಮೂಲತಃ ಗಿಡ ಬಂದು ಆಫ್ರಿಕಾದ ಒಂದು ವಿಶಿಷ್ಟವಾದ ಸಸ್ಯ ಆಗಿರುತ್ತೆ. ಇದು ಬಂದು ನಮ್ಮ ದೇಶದ ತಳಿ ಆಗಿರಲ್ಲ, ಅಂದರೆ ಗಿಡ ಆಗಿರೋದಿಲ್ಲ. ಸೊ ಈ ದೊಡ್ಡಪತ್ರೆ ಅಂದರೆ ಈಗ ಆಫ್ರಿಕಾದಲ್ಲೆಲ್ಲ ನಾವು ಹೇಗೆ ಈಗ ಮಾಂಸಾಹಾರಿ ಮಾಡಿದಾಗ, ಈಗ ನಾನ್ ವೆಜ್ ಎಲ್ಲ ಮಾಡಿದಾಗ ಪುದೀನ ಸೊಪ್ಪನ್ನ ಯೂಸ್ ಮಾಡ್ತೀವಿ, ಅದೇ ಥರ ಆಫ್ರಿಕಾದಲ್ಲಿ ಈ ದೊಡ್ಡಪತ್ರೆ ಎಲೆನ ಯೂಸ್ ಮಾಡ್ತಾರೆ. ಇದ್ರದ್ದು ಫ್ಲೇವರ್ ಇರುತ್ತಲ್ಲ, ಅದು ತುಂಬ ಚೆನ್ನಾಗಿರುತ್ತೆ. ಈ ದೊಡ್ಡಪತ್ರೆಯನ್ನು ಮಾಂಸಾಹಾರ ಆಹಾರಗಳಿಗೆ ಹೆಚ್ಚು ಇದನ್ನು ಯೂಸ್ ಮಾಡ್ತಾರೆ ಆಫ್ರಿಕಾದಲ್ಲಿ. ನಾವು ಇಲ್ಲಿ ಹೇಗೆ ನಾನ್ ವೆಜ್ಗೆ ಪುದೀನ ಯೂಸ್ ಮಾಡ್ತೀವಿ, ಹಾಗೆ ಆಫ್ರಿಕಾದವರು ದೊಡ್ಡಪತ್ರೆಯನ್ನು ಯೂಸ್ ಮಾಡ್ತಾರೆ. ನಾವು ಇದನ್ನು ಹೆಚ್ಚಾಗಿ ಚಟ್ನಿ, ತಂಬುಳಿ, ಪಲಾವು, ಚಿತ್ರಾನ್ನ, ದೋಸೆ ಮತ್ತು ಬಜ್ಜಿ ಅನೇಕ ಅಂದರೆ ರೀತಿಯಲ್ಲಿ ಆಹಾರಗಳಲ್ಲಿ ನಾವು ಇದನ್ನು ಬಳಸೋದ್ರಿಂದ ಅಡುಗೆಯ ಪರಿಮಳವನ್ನು ಇದು ಹೆಚ್ಚಿಸ್ತದೆ. ಮತ್ತು ಸಸ್ಯಶಾಸ್ತ್ರದ ಪ್ರಕಾರ ದೊಡ್ಡಪತ್ರೆಯ ಸಸ್ಯವನ್ನು ಅಂದರೆ ಲ್ಯಾಮೋನಿಸಿ ಎಂಬ ಕುಟುಂಬಕ್ಕೆ ಸೇರಿರುತ್ತೆ. ನಾವುಗಳು ಇವಾಗ ಏನಾದರೂ ಮಕ್ಕಳಿಗೆ ಹುಷಾರಿಲ್ಲ ಅಂದರೆ ಡೈರೆಕ್ಟಾಗಿ ನಾವು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀವಿ. ಅದ್ರ ಬದಲು ಇವಾಗ ಕಾಮನ್ನಾಗಿ ಎಲ್ರಿಗೂ ಶೀತ, ಕೆಮ್ಮು, ಕಫ ಈ ಥರ ಬರ್ತಾ ಇರುತ್ತೆ. ಅದಕ್ಕೆ ಮನೆ ಮದ್ದು ಅಂತ ಏನಾದರೂ ಮಾಡೋದಿದ್ದರೆ, ಈಗ ನಾವು ಸಡನ್ಲಿ ನಾವು ಹಾಸ್ಪಿಟಲ್ಗೆ ಹೋಗ್ತೀವಿ, ಏನಾದರೂ ಹುಷಾರಿಲ್ಲ, ಈಗ ಶೀತ ಆಗಿದೆ ಅಂದರೆ ಸಾಕು ಹಾಸ್ಪಿಟಲ್ಗೆ ಹೋಗ್ತೀವಿ. ಪಾಪುಗೆ ಏನಾದರೂ ಸ್ವಲ್ಪ ಶೀತ, ಕೆಮ್ಮು ಈ ಥರ ಏನಾದರೂ ಬಂತು ಅಂದರೆ ನಾವು ಇಂಗ್ಲೀಷ್ ಮೆಡಿಸಿನ್ಗಳನ್ನ ಅಪ್ಲೈ ಮಾಡ್ತಾ ಇರ್ತೀವಿ. ಅದ್ರ ಬದಲಿಗೆ ಹಿರೀಕರೇ ಹೇಳಿರೋಂತೆ ಮನೆಮದ್ದುಗಳನ್ನ ಯೂಸ್ ಮಾಡೋದ್ರಿಂದ ನಮಗೆ ಆದಷ್ಟು ಒಳ್ಳೆಯದು. ಈ ದೊಡ್ಡಪತ್ರೆ ಎಲೆಯು ಸುಮಾರು 30 ಸೆಂಟಿಮೀಟರಿಂದ 90 ಸೆಂಟಿಮೀಟರ್ ಎತ್ತರಕ್ಕೆ ಬೆಳೆಯುವಂಥ ಇದೊಂದು ವಿಶೇಷವಾದ ಗಿಡ ಆಗಿರುತ್ತೆ. ದೊಡ್ಡಪತ್ರೆ ಎಲೆಗಳು ತುಂಬ ದಪ್ಪವಾಗಿರುತ್ತೆ ಮತ್ತು ಕಡು ವಾಸನೆ ಹೊಂದಿರುತ್ತೆ. ಅಂದರೆ ಇದ್ರದ್ದು ಫ್ಲೇವರ್ ಏನಿರುತ್ತೆ ಅದೊಂಥರ ಡಿಫ್ರೆಂಟ್ ಆಗಿರುತ್ತೆ. ಆದರೆ ಈ ಹೂಗಳು ಮಾತ್ರ ತುಂಬ ಸಣ್ಣದಾಗಿ ಅಂದರೆ ಚಿಕ್ಕದಾಗಿ ಬಿಡುವಂಥದ್ದು ಮತ್ತು ಕೊಂಬೆಗಳು ಸಹ ತುಂಬ ಚಿಕ್ಕದಾಗಿರುತ್ತೆ. ಈಗ ಶೀತ, ಕೆಮ್ಮು ಮತ್ತು ಕಫ ಈ ಸಣ್ಣ ಪುಟ್ಟ ಕಾಯಿಲೆಗಳಿಗೆ ಇದೊಂದು ಮನೆಮದ್ದು ಅಂತಲೇ ಹೇಳ್ಬೋದು. ಮತ್ತು ಆಹಾರದಲ್ಲಿ ಬಳಸೋದ್ರಿಂದ ಆಹಾರದ ಪರಿಮಳವನ್ನು ದೊಡ್ಡಪತ್ರೆ ಎಲೆ ಹಾಕೋದ್ರಿಂದ ಪರಿಮಳವೂ ಸಹ ಹೆಚ್ಚುತ್ತದೆ. ಆಹಾರದಲ್ಲಿ ಪರಿಮಳ ಹೆಚ್ಚಿಸೋದಕ್ಕೆ ಅತಿ ಹೆಚ್ಚು ಯೂಸ್ ಮಾಡ್ತಾರೆ ಈ ದೊಡ್ಡಪತ್ರೆ ಎಲೆಯನ್ನು.
ದೊಡ್ಡಪತ್ರೆ ಎಲೆಯನ್ನು ತಿನ್ನೋದ್ರಿಂದ ನಮಗೆ ಯಾವೆಲ್ಲ ವಿಟಮಿನ್ಗಳು ಸಿಗುತ್ತೆ ಅಂತ ಹೇಳ್ತೀನಿ ಬನ್ನಿ. ದೊಡ್ಡಪತ್ರೆ ಎಲೆಯಲ್ಲಿ ವಿಟಮಿನ್ ಸಿ ಮತ್ತು ಫೈಬರ್ ಕಂಟೆಂಟು ಮತ್ತು ಕ್ಯಾಲ್ಶಿಯಂ ತುಂಬ ಹೇರಳವಾಗಿರೋದ್ರಿಂದ ಪ್ರತಿದಿನ ತಿಂದ್ರೂ ಇದು ಏನಾಗಲ್ಲ. ಈ ದೊಡ್ಡಪತ್ರೆ ಎಲೆಗಳನ್ನ ತಿನ್ನೋದ್ರಿಂದ ನಮ್ಮ ರೋಗ ನಿರೋಧಕ ಶಕ್ತಿಗಳನ್ನು ಹೆಚ್ಚು ಮಾಡುತ್ತೆ. ಈ ದೊಡ್ಡಪತ್ರೆ ಎಲೆಯಿಂದ ಮತ್ತು ತಂಬುಳಿ ಮಾಡಿ ಸೇವಿಸೋದ್ರಿಂದ ಪಿತ್ತದಲ್ಲಿರುವಂತಹ ಸಮಸ್ಯೆಗಳು ದೂರವಾಗುತ್ತೆ. ಮತ್ತು ಅದಲ್ಲದೆ ಈ ದೊಡ್ಡಪತ್ರೆ ತಿನ್ನೋದ್ರಿಂದ ನಮಗೆ ಅರಿಶಿಣದ ಕಾಯಿಲೆ ಅಂತ ಏನಂತ ಕರೀತಾರೆ ಅಂದರೆ ಜಾಂಡೀಸ್, ಅಂದರೆ ಕಾಣೋದೆಲ್ಲ ಕಾಮಾಲೆ ಕಣ್ಣಿಗೆ ಕಾಣೋದೆಲ್ಲ ಅರಿಶಿಣ ಅನ್ನೋ ಹಾಗೆ ಅರಿಶಿಣದ ಕಾಯಿಲೆಗಳಿಗೂ ಸಹ ಇದೊಂಥರ ಮನೆಮದ್ದು ಅಂತಲೇ ಹೇಳ್ಬೋದು. ಇದು ಬಂದು ಈಗ ಶೀತ, ಕೆಮ್ಮು, ಕಾಫ್, ನೆಗಡಿ ಈ ಥರ ಎಲ್ಲದಕ್ಕೂ ಸಹ ಇದು ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು ದೊಡ್ಡಪತ್ರೆ ಎಲೆ. ದೊಡ್ಡವರಾಗಲಿ ಚಿಕ್ಕವರಾಗಲಿ ಎಲ್ರಿಗೂ ಸಾಮಾನ್ಯವಾಗಿ ಬರುವಂತಹ ಕಾಯಿಲೆಗಳು ಅಂದರೆ ಸಾಮಾನ್ಯವಾಗಿ ಬರುವಂತಹ ಕಾಯಿಲೆಗಳು ಕೆಮ್ಮು, ಕಾಫು, ನೆಗಡಿ ಮತ್ತು ಶೀತ ಇಂಥವುದಕ್ಕೆಲ್ಲ ದೊಡ್ಡಪತ್ರೆ ಮತ್ತು ಒಂದೆರಡು ತುಳಸಿ ಎಲೆ, ವೀಳ್ಯದೆಲೆ ಈ ಮೂರನ್ನು ಜಜ್ಜಿಬಿಟ್ಟು ಆ ರಸವನ್ನು ಜೇನುತುಪ್ಪದಲ್ಲಿ ಸೇವಿಸಿ ಕುಡಿಯೋದ್ರಿಂದ ನಮ್ಮ ನೆಗಡಿ ಏನಿರುತ್ತೆ ಅದು ತುಂಬ ಕಮ್ಮಿ ಆಗ್ತಾ ಬರುತ್ತೆ. ಮತ್ತು ಈಗ ಮಕ್ಕಳಿಗೆ ಸಾಮಾನ್ಯವಾಗಿ ಹುಳುಕಡ್ಡಿ ಮತ್ತು ದೊಡ್ಡವರಿಗೂ ಸಹ ಹುಳುಕಡ್ಡಿ ಅಂತ ಬರುತ್ತಲ್ಲ, ಆ ಹುಳ್ಕಡ್ಡಿಗೆ ಈಗ ಹುಳ್ಕಡ್ಡಿ ಆಗಿರುವಂಥ ಜಾಗಕ್ಕೆ ಪ್ರತಿನಿತ್ಯ ಈ ಎಲೆಯ ರಸವನ್ನು ಹಾಕ್ತಾ ಬರ್ತಾ ಇದ್ದರೆ ಕಾಲಕ್ರಮೇಣವಾಗಿ ಹುಳ್ಕಡ್ಡಿಯು ಕಡಿಮೆ ಆಗ್ತಾ ಬರುತ್ತೆ. ದೊಡ್ಡಪತ್ರೆಯನ್ನು ಉಪ್ಪು ಮತ್ತು ಕಾಳು ಮೆಣಸು ಈ ಮೂರನ್ನು ಅಗಿದು ತಿನ್ನೋದ್ರಿಂದ ನಮ್ಮ ಬಾಯಲ್ಲಿ ಬರುವಂತಹ ದುರ್ವಾಸನೆಯೂ ಸಹ ದೂರವಾಗುತ್ತೆ. ಈ ಎಲೆ ತಿನ್ನೋದ್ರಿಂದ ನಮ್ಮ ರೋಗ ನಿರೋಧಕ ಶಕ್ತಿ ನಿವಾರಣೆ ಆಗುತ್ತೆ. ಮತ್ತು ನಮ್ಮ ದೇಹದ ರಕ್ತದ ಅಂದರೆ ಮಲಿನ ಅಂದರೆ ರಕ್ತ ಏನಾದರೂ ಮಲಿನಗೊಂಡಿದ್ದರೆ ಈ ದೊಡ್ಡಪತ್ರೆ ಎಲೆಯನ್ನು ಡೈಲಿ ಆಹಾರದಲ್ಲಿ ಸೇವನೆ ಮಾಡೋದ್ರಿಂದ ನಮ್ಮ ರಕ್ತದ ಮಲಿನ ಶುದ್ಧೀಕರಣ ಆಗ್ತಾ ಬರುತ್ತೆ. ಡೈಲಿ ಇದನ್ನು ಯಾವ ಥರ ಬೇಕಾದರೂ ಯೂಸ್ ಮಾಡ್ಬೋದು. ಇನ್ ಕೇಸ್ ಹುಳಿ ಆದರೂ ಅಂದರೆ ತಂಬುಳಿ ಮತ್ತು ಚಟ್ನಿ ಮಾಡ್ಬೋದು, ಚಿತ್ರಾನ್ನ ಮಾಡ್ಬೋದು, ಪಲಾವ್ ಮಾಡ್ಬೋದು. ಮತ್ತು ಈಗಿನ ಇದರಲ್ಲಿ ಬಜ್ಜಿನೂ ಸಹ ಇದರಿಂದ ಮಾಡ್ತಾರೆ. ಯಾವುದೇ ಒಂದು ಆಹಾರದಲ್ಲಿ ಇದನ್ನು ಸೇವನೆ ಮಾಡ್ಬೋದು. ಇದ್ರದ್ದು ಪರಿಮಳ ಏನಿದೆ ಅದು ಅಂದರೆ ಆಹಾರಕ್ಕೆ ಹೆಚ್ಚು ಪರಿಮಳವನ್ನು ಬೀರುತ್ತೆ. ಮನುಷ್ಯರಲ್ಲಿ ಕಾಡುವಂತಹ ಶೀತ, ಕಫ, ಕೆಮ್ಮು ಇಂತಹ ಸಣ್ಣ ಪುಟ್ಟ ಕಾಯಿಲೆಗಳಿಗೆ ಇದೊಂದು ಮನೆಮದ್ದು ಅಂತಲೇ ಹೇಳ್ಬೋದು. ಇದನ್ನು ಮನೆಯಲ್ಲೇ ಒಂದು ಗಿಡ ಹಾಕ್ಕೊಂಡ್ರೆ ನಮಗೆ ಎಲ್ಲ ಥರನೂ ಮಾಡಿ.
ಯೂಸ್ ಆಗುತ್ತೆ.
ಮತ್ತು ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಮಾಹಿತಿಗೋಸ್ಕರ ನನ್ನ ಪೇಜಸ್ನ ಫಾಲೋ ಮಾಡಿ. Thank you so much.